ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Diamond kiccha Nayak YouTube channel. ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಟಿಫನ್ ಆಯ್ತಲ್ಲ ಅದು? ಬನ್ನಿ, ಯಾವ ಥರ ಕಾಣ್ತಾಯಿದೆ ನೋಡಿ ಸಜ್ಜೆ. ಅದರಲ್ಲಿ ಕಾಳು ಯಾವ ಥರ ಬಂದಿದೆ, ಯಾವ ಥರ ಎಲ್ಲ ತೋರಿಸ್ತಾನೆ. ಅದ್ರ ಮುಂಚೆ ಇದು ಯಾವುದಂತ ನಿಮಗೆ ಗೊತ್ತಿರ್ಬೋದಾ? ಗೊತ್ತಾಗಿದೆ ಅನಿಸುತ್ತೆ ಮೋಸ್ಟ್ಲಿ. ನೋಡಿ, 10 ಸಲ ಹಾಕಿದೆ ನೋಡಿ. ಗೊತ್ತಿಲ್ಲ ಅಂದರೆ ಕಮೆಂಟಲ್ಲಿ ಹಾಕಿ, ಹೇಳ್ತೀನಿ ಕೇಳಿ. ನಿಮ್ಗೆ ಗೊತ್ತಿದೆ ಮತ್ತೆ ಆಮೇಲೆ ಕಮೆಂಟಲ್ಲಿ ಹೇಳಿದ ಮ್ಯಾಗ ಗೊತ್ತಿದೆ ಅಂತ ಗೊತ್ತಿತ್ತು ನೀವು ಹೇಳ್ಬಾರ್ದಾಯ್ತು ಅಂತೇಳಿ ಕಮೆಂಟಲ್ಲಿ ಹಾಕ್ಬೇಡಿ. ಹೇಳ್ತಾ ಇದ್ದೀನಿ ಇವಾಗಲೇ, ಹೇಳ್ತೀನಿ ಬನ್ನಿ. ನೋಡಿ ಯಾವ ಥರ ಬಂದಿದೆ ಇದು. ಏನೋ ಒಂದು 10 ಸಾಲ ಹಾಕಿವಿ ನೋಡಿ ಅಲ್ಲೇ ಸಿಲಿಗೆ ಅಂದ್ರೆ ಅವು ಕೊರಿ ಸಾಲ ಒಂದು 4 ಸಾಲ ಬಿಟ್ಟು ಏಕ ಲೈನ್ 10 ಸಾಲ ಹಾಕಿದ್ವಿ. ಈ ಥರ ಬಂದಿದೆ ನೋಡಿ. ಇದ್ರನ್ನ ಜನ ಏನು ಮಾಡ್ತಾರೆ ಅಂದ್ರೆ ಸಜ್ಜೆ ಹೊಲ್ದಾಗ ಕಂಪಲ್ಸರಿ ಬಂದೇ ಬಂದಿರ್ತಾರೆ ಅಲ್ಲಿಂದ ಅಂತ. ಇದ್ರನ್ನ ಏನು ಮಾಡ್ತಾರೆ, ಕಸ ಅಂತೇಳಿ ಕಿತ್ತೋಗ್ಬಿಡ್ತಾರೆ. ಆದರೆ ಇದು ಕಸ ಅಲ್ಲ, ನವಣೆ ಅದು, ಆಯಿತಾ? ಅಂದಾಗ ಹಾಕ್ಯಂದ್ರೆ ಮಾಡ್ಬೋದು ನೀವು. ಬೇಳೆ ಅಂತೀರಲ್ಲ, ತೊಗರಿ ಬೇಳೆ ಯಾವುದೇ ಆಗಲಿ ಅದ್ರಾಗನು ಮಿಕ್ಸ್ ಮಾಡ್ಕೊಂಡಾದ್ರೂ ರೆಟ್ಯಾಕ್ ಮಾಡ್ಕೊಂಡು ಉಣ್ಬೋದು ಅದನ್ನು. ಇನ್ನು ಆಗಿಲ್ಲ, ಅದು ಸಣ್ಣದಿದೆ ನೋಡಿ, ಕಾಣ್ತದೆ. ಇದ್ರ ಹೆಸರು ನವಣೆ ಅಂತ, ನವಣೆ. ಏನು ಹೇಳಿ? ನವಣೆ, ಅರ್ಥ ಆಯ್ತಾ? ನೋಡಿ ಯಾವ ಥರ ಬಂದಿದೆ. ಇದ್ರನ್ನ ಏನು ಮಾಡ್ತಾರೆ ಜನ, ಇದರಲ್ಲಿ ಹಾಕಿದಾಗ ಸಜ್ಜೆ ಹೊಲ್ದಾಗ ಅಲ್ಲಿ ಬಂದಿರ್ತವೆ. ಒಟ್ರು ನೋಡಿ ಕಸ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ ಈ ಥರ ಬಂದಾಗ ನೋಡಿ, ಈ ಥರ ಬಂದಾಗ ನವಣೆ ಅಂತ ತಿಳ್ಕೊಂಬಿಡಿ. ಆದ್ರೆ ಅವಾಗಲೇ ಕಸ ಇದ್ದದ್ದು ಅದು ಬೇರೆ ಬರುತ್ತೆ ನೋಡಿ, ಅದು ಈ ಥರ ಬರಲ್ಲ, ಅದು ಕಸ ಇದ್ದದ್ದು. ಇರ್ಬೋದು ತಡಿ, ಇಲ್ಲಿ. ಹಾಂ, ಇಲ್ಲಿದೆ ನೋಡಿ, ಆ ಕಸ ಬಂದದ್ದು ಇಲ್ಲಿರುತ್ತೆ ನೋಡಿ. ಈಗ ಈ ಥರ ಬರ್ತದೆ ಅಲ್ವಾ? ಇದು ಬೇರೆ ಇದೆ, ಇವು ಬೇರೆ ನೋಡಿ. ಅವಾಗ ಕನ್ಫ್ಯೂಸ್ ಮಾಡ್ಕೊಂಬಿಡ್ತಾರೆ ನೋಡಿ ಅಲ್ವಾ? ಅದರಿಂದ ಕಿತ್ತಾಕ ಬಿಡಿ, ಇದ್ರನ್ನ ತಿನ್ನೋದದ ಅಡುಗೆ ಮಾಡ್ಕೊಂತ ತಿನ್ಬೋದು, ಏನೋ ಮಾಡ್ಕೊಂತ ತಿನ್ಬೋದು. ರೊಟ್ಯಾಗ್ದಾಗ ಬರುತ್ತೆ, ಅನ್ನದಕ್ಕೂ ಬರುತ್ತೆ. ಇದ್ರ ಹೆಸ್ರು ನವಣೆ ಅಂತಾರೆ ನೋಡಿ. ಆ ಪಾರಲ್ಲಿ ಸರಿ ಬಿದ್ದಿದೆ ನೋಡಿ. ಒಂದು 10 ಸಲ ಹಾಕಿ ಕಡೆ ಒಂದು ಕೊರಿ ಸಾಲ ಒಂದು 4 ಸಲ ನೀರು ಕಟ್ಟಿದ್ದೀವಿ ನಿನ್ನೆಗೆ. ಕೆಸರಾಗ ಕೆಸರಾಗಿದೆ. ಈಗ ಬನ್ನಿ ಸಜ್ಜೆ ಕಡೆ ಹೋಗ್ತಾ ಇದ್ದೀನಿ. ಸಜ್ಜೆ ತೆನಿ ಯಾವ ಥರ, ಸಜ್ಜೆ ಯಾವ ಯಾವ ಥರ ಬಿಟ್ಟಿದೆ, ಯಾವ ಥರ ಇಲ್ಲ ತೋರ್ಸೋಣ ಅದನ್ನು. ಸಜ್ಜೆ ಕಮೆಂಟ್ ಬಾಕ್ಸಲ್ಲಿ ಹೇಳಿದ್ರಿ, ಸಜ್ಜೆ ಸ್ವಲ್ಪ ಬಂದು ತೋರಿಸಿ ಯಾವ ಥರ ಬರ್ತದೆ ಯಾವ ಥರ ಇಲ್ಲ ಅಂತ. ಹಾಂ ಬನ್ನಿ ನೋಡಿ, ಕಾಣ್ತದೆ ಸಜ್ಜೆಗಳು ಬಿಟ್ಟಿದೆ ನೋಡಿ, ಯಾವ ಥರ ಬಿಟ್ಟಿದೆ ತೆನೆ ಯಾವ ಥರ ಎಲ್ಲ. ಹೊಲ ಪೂರ್ತಿ ಇದೇ ಥರ ಬಿಟ್ಟಿಲ್ಲ, ಯಾಕಂದರೆ ಇವು ಇನ್ನೂ ಸಣ್ಣವು. ಈ ಥರ ತೆನೆ ಇವನ್ನ ಬಿಡ್ಲಾರ, ಸಜ್ಜೆ ಸಮೇತ ಬಿಡ್ಲಾರ ಇದ್ದಾವೆ, ಸಜ್ಜೆನ ಬಿಟ್ಟಿಲ್ಲ. ಈ ಥರ ಬಂದಾಗ ಇನ್ನೊಂದು ತಿಂಗಳು ತಡೀರಿ, ಇನ್ನೊಂದು ತಿಂಗಳು ವೇಟ್ ಮಾಡ್ಬೇಕು ಅದಕ್ಕೆ ಕೊಯ್ಬೇಕಂದ್ರೆ.
ಈಗ ಕೊಯ್ಯೋಕೆ ಹೋಗ್ಬೇಡಿ, ಯಾಕಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಇವು ಇರೋ ತೆನೆಗಳೆಲ್ಲ. ಈ ಥರ ಬಂದಾಗ ಈ ಥರ ಇನ್ನೂ ತೆನೆ ಬಿಟ್ಟಿಲ್ಲ ನೋಡಿ, ಯಾವಾಗ ಕೊಯ್ಯೋಕೆ ಹೋಗ್ಬೇಡಿ. ಇನ್ನೊಂದು ತಿಂಗಳು ವೇಟ್ ಮಾಡಿ. ನಮ್ಮ ಅಷ್ಟೊತ್ತಿಗೆ ಅಂದ್ರೆ ಇನ್ನೊಂದು ತಿಂಗಳಂದ್ರೆ ಮೆಣ್ಸಿನ್ಕಾಯಿ ಸೀಸನ್ ಆಗಿರುತ್ತೆ. ನೋಡೋಣ, ಮೆಣ್ಸಿನ್ಕಾಯಿ ಸೀಸನ್ ಮುಗಿದ ಮ್ಯಾಗ ಹೆಸ್ರು ಐತೆ. ಆದರೆ ಎಲ್ಲರಿಗೂ ಒಂದು ಮಾತು ಹೇಳ್ತಾಯಿದ್ದೀನಿ, ನೀವು ಬೇರೆ ಕೆಲಸ ಇದ್ದಾಗ ಅರ್ಜೆಂಟ್ ಮಾಡಿ ಸಜ್ಜೆ ಮಾತ್ರ ಕೊಯ್ಸೋಕೆ ಹೋಗ್ಬೇಡಿ. ಗುತ್ತಿ ಕೊಟ್ಟು ಹೇಳ್ತಾಯಿದ್ದೀನಿ. ನೀವು ಕೂಲಿ ಕೊಟ್ಟು ಗೇಸಿದ್ರನ್ನ ಮುಂದೆ ನಿಂತು ಕೊಯ್ಸಾದ್ರೆ, ಗುತ್ತಿಗೆ ಕೊಟ್ಟು ಮಾತ್ರ ಕೊಯ್ಸೋಕೆ ಹೋಗ್ಬೇಡಿ ಅದ್ರನ್ನ. ಹೇಳ್ತಾನೆ ಕೇಳಿ. ಅವರು ಗುತ್ತಿಗೆ ಕೊಟ್ಟಾಗ ಏನು ಮಾಡ್ತಾರೆ ಅಂದ್ರೆ, ಜಲ್ದಿ ಜಲ್ದಿ ಆಗಲ್ದು ಗೇಸಿ ಸಿಕ್ಕಂಗೆ ಕೊಯ್ದು ಕೊಯ್ದು ಸಿಕ್ಕಂಗೆ ಹೋಗಾಡ್ತಾರೆ. ಈ ಕಡೆ ಒತ್ತಡ ಸದ್ದು ಸಪ್ಪಿನೂ ಬಿದ್ದಿರಲ್ಲ, ಈ ಕಡೆ ತೆನಿನೂ ಬಿಟ್ಟಿರಲ್ಲ, ಏಕಾದಟ್ಟಿ ಏಕಾದಟ್ಟಿ ಮಾಡಿಬಿಡ್ತಾರೆ ನೋಡಿರಿ. ಅದರಿಂದ ಈಗ ಗುತ್ತಿಗೆ ಮಾತ್ರ ಕೊಡೋಕೆ ಕೊಡಿ ಸಜ್ಜೆ. ಲೇಬರ್ ಇದ್ರೆ, ಇಲ್ಲಾಂದ್ರೆ ಗುತ್ತಿಗೆ ಕೊಟ್ಟಾಗ ನೀವು ಮುಂದೆ ನಿಂತು ಕೊಯ್ಸಿ ಪರವಾಗಿಲ್ಲ. ಗುತ್ತಿಗೆ ಕೊಟ್ಟು ನೀವು ಬೇರೆ ಕೆಲಸ ಮಾಡಕ್ಕೆ ಹೋಗ್ತೀನಿ ಅಂದ್ರೆ ನಡೆಯೋಲ್ಲ ಅವು. ಯಾಕಂದರೆ ಈಗ ನೋಡಿ ಇಷ್ಟು ಬೆಳೆಸಿಗೇಸಿ ಆಮೇಲೆ ನೀವು ಗುತ್ತಿಗೆ ಕೊಟ್ಟು ಎಲ್ಲ ಹಾಳು ಮಾಡ್ಕೊಂಡ್ರೆ ಅಂದರೆ ಎದಕ್ಕೂ ಉಪಯೋಗ ಇಲ್ಲ ಅಲ್ವಾ? ಗುತ್ತಿಗೆ ಕೊಟ್ರೆ ಉಪಯೋಗ ಇಲ್ಲ ನೀವು ಈ ಥರ ಮಾಡಿದಾಗ. ಅದರಿಂದ ಈ ಫಸ್ಟ್ ಲೈಸ್ ಕಷ್ಟಪಟ್ಟು ಬೆಳೆದಿರ್ತವೆ, ಎಷ್ಟು ಬಿತ್ತಿದ ಮ್ಯಾಗ ಲಾಸ್, ಗುತ್ತಿಗೆ ಕೊಟ್ಟಾಗ ಲಾಸ್ ಮಾಡ್ತಾರೆ ನೋಡಿ. ಅದ್ರ ಮುಂದೆ ನಿಂತು ಕೊಯ್ಸಿ ನೋಡ್ರಿ ನಾಳೆ. ಇಲ್ಲಾಂದ್ರೆ ಇಷ್ಟು ಜಗ್ಗಿ ಹೊಲತ್ತಂದ್ರೆ ಮಿಷನ್ ಬಂದಿದೆ ನೋಡಿ, ಅದನ್ನೇ ಕೊಯ್ದು ಅದನ್ನೇ ಮಾಡಕ್ಕೆ ಬಿಡ್ತದೆ, ಆದರೆ ಸಪ್ಪಿ ಉಳಿಯಲ್ಲ. ಮಿಷನ್ ದೊಡ್ಡ ಹೊಲತ್ತ ಮಿಷನ್ ತರಿಸ್ಬಿಡಿ ಒಟ್ರು. ಅದಾದರೂ ಒಂದು ಕ್ಲೀನ್ ಏಕ್ ಚೆಂಡಿ ಚೆಂಡಿಗೆ ಚೆಂಡಿ ನೈಸ್ ಹಾಕಿ ಅದ್ರ ಕೂಡ್ ಮಾಡಿ ಕೊಡ್ತದೆ ಅವ್ರನ್ನ. ಅವು ದೊಡ್ಡ ಮಿಷನ್ ಬರ್ತಾವೆ ನೋಡ್ರಿ, ದೊಡ್ಡ ಹೊಲ ಇರ್ಬೋದು, ನೀವು 10 ಎಕರೆ ಬಿತ್ತಿರ್ಬೋದು, 5 ಎಕರೆ ಬಿತ್ತಿರ್ಬೋದು, ಕಳಿಸ್ಬೋದು ನೋಡ್ರಿ. ಬಗಲಾಗ ಒಂದು ಇಬ್ಬರು ಮೂವರನ್ನ ಕೇಳಿ, ನಮ್ಮಲ್ಲ ಕೊಯ್ಸ ನಿಮ್ಮಲ್ಲ ಕೊಯ್ಸ ಅಂತ ಹೇಳಿ ಮಾತಾಡ್ಕೊಂಡು ಮಿಷನ್ ತರಿಸಿ ದೊಡ್ಡ ಹೊಲದ್ರೆ. ಈ ಒಂದು ಹೊಲಕ್ಕೆ ಎರಡು ಹೊಲಕ್ಕೆ ಅಂದ್ರೆ ದೊಡ್ಡ ಮಿಷನ್ಗಳು ಬರೋದಿಲ್ಲ. ಅದರಿಂದ ನೀವೇನು ಮಾಡ್ತೀರಂದ್ರೆ, ಇಲ್ಲ ಮನುಷ್ಯರ ಕೊಯ್ಸು ಅಂದ್ರೆ ಮುಂದೆ ನಿಂತು ಕೊಯ್ಸಿ, ಇಲ್ಲ ನೀವು ಮನೆಯವ್ರು ಕೊಯ್ತು ಅಂದ್ರೆ ಅದು ನಿಮ್ಮ ಇಷ್ಟ, ಪರವಾಗಿಲ್ಲ. ಆದರೆ ಗುತ್ತಿಗೆ ಕೊಟ್ಟ ಮಗ ನೀವು ಮನೆಯವ್ರು ಎಲ್ಲ ಒಬ್ಬರಾದ್ರೂ ಇರ್ಲೇಬೇಕು ಅವರಿಂದ. ಯಾಕಂದ್ರೆ ಅಡ್ಡದಿಡ್ಡಿ ಸಪ್ಪೆ ಕೊಟ್ರೆ ಅಂದ್ರೆ ಎದಕ್ಕೂ ಉಪಯೋಗ ಇಲ್ಲ. ತೆನೆಗಳನ್ನು ಬಿಡ್ಬೋದು, ಇಲ್ಲ ಸಪ್ಪಿನ ಕಿತ್ತೊಳಗೆ ನೀವು ಕೊಯ್ಯಕನ ತಿಪ್ಪಲಾಗ್ಬೋದು, ಮಿಷಿನ್ ಹಾಕೋ ಟೈಮಿಗೆ ತಿಪ್ಪಲಾತವ್ರಿ. ಅದರಿಂದ ಗುತ್ತಿಗೆ ಮಾತ್ರ ಕೊಡೋಕೆ ಹೋಗ್ಬೇಡ್ರಿ. ಆರಾಮ್ ಕೂಲಿ ಕೊಯ್ಸಿ, ನೀವು ಅವ್ರ ಜೊತೆ ಕೊಯ್ರಿ, ಖಾಲಿ ಇದ್ರೆ ಫ್ರೀ ಇದ್ರೆ ಏನು ಮಾಡ್ತಾರೆ ಮನೆಗಿದ್ದು ಅಲ್ವಾ? ನೋಡಿ ಈ ಥರ ಬಿಟ್ಟಾಗ ನೀವು ಚಜಿ ತೆನೆಗಳೊಂದು ಮಗ ಇಷ್ಟು ಬೆಳೆದ್ರೂ ಉಪಯೋಗ ಇರಲ್ಲ. ಈಗ ಮೊದಲು ರೇಟ್ ಇಲ್ಲ ಬಿಟ್ರಲ್ಲ ಆಯಿತಾ. ನೋಡಿ ಯಾವ ಥರ ಬಂದಿದೆ, ಅಲ್ಲಿ ಪಾರ್ ಹಾಕಿದೆ ನೋಡಿ, 5 ಎಕರೆ ಇದೆ ಇದೆಲ್ಲ. ನಿಮಗೆ ಸಜ್ಜೆ ಹೊಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲ ವೀಡಿಯೋಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಬಾಯ್ ಎಲ್ಲರಿಗೂ, ಟೇಕ್ ಕೇರ್. ಕಮೆಂಟಲ್ಲಿ ಹಾಕಿ ಯಾವ ಥರ ಬಂದಿದೆ ಅಂತ ಸಜ್ಜೆ ಹೊಲ. ಬಾಯ್ ಬಾಯ್ ಎಲ್ಲರಿಗೂ, ಟೇಕ್ ಕೇರ್.